ಇಲ್ಲ ಇಲ್ಲ, ಅದು ಇಲ್ಲಿ ಬಿದ್ದಲ್ಲ, ಅದು ಚೈನ್ ಸ್ನ್ಯಾಚ್ ಅಂತ ಹೇಳ್ಬಿಟ್ಟು ಇವ್ರು ಇವೆಂಟ್ ಫೋನ್ ಮಾಡಿದ್ರು.
ಏನಾಯ್ತಮ್ಮ?
ನಾನು ಆಟೋದಲ್ಲಿ ಬರ್ತಾ ಇದ್ವಿ.
ಕಳ್ಳನ್ ಹಿಡ್ಕೊಂಡಿಲ್ಲ, ನಾವು ಬರ್ಲಿಲ್ಲ
ನಾನು ಆಟೋದಲ್ಲಿ ಬರ್ತಾ ಇದ್ವಿ ಸರ್. ನಾನು ಮತ್ತೆ ಅಲ್ಲಿ ನಮ್ಮ ಕಸಿನ್ ಇದ್ದಾರೆ.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ಇನ್ಸ್ಪೆಕ್ಟರ್ ಅಲ್ವಾ?
ಹೋಗ್ತಾ ಇದ್ವಿ. ಲೇಡೀಸ್ ನಡ್ಕೊ ಬರ್ತಾ ಇದ್ರು ಈ ಕಡೆ ಹೊಸ ಬಸ್ ಸ್ಟ್ಯಾಂಡ್ ಹೋಗೋದಕ್ಕೆ. ಅವ್ರಿಗೇನೆ ಇವ್ನು ಹಿಂದೆ ಫಾಲೋ ಮಾಡ್ಕೊಂಡ್ ಬರ್ತಿದ್ರು. ನಾವು ಕಣ್ಣಾರ ನೋಡಿದ್ವಿ. ಹಿಂಗ್ ಕೈ ಹಾಕ್ಬಿಟ್ಟು ಎಳ್ದಿ ಬಂದ್ ಕೈಯಲ್ಲಿ ಪರ್ಸ್ ಕಿತ್ಕೊಳಕ್ ಅಂತ ಹೋಗಿ ಯಾವ್ದೂ ಆಗಿಲ್ಲ, ಕಿತ್ಕೊಳಕ್ ಆಗಿಲ್ಲ. ಬಂದ್ಬಿಟ್ಟು ಏನ್ ಮಾಡ್ದ, ಅಲ್ಲೊಂದು ಆಫೀಸ್ ಇದೆಯಲ್ಲ, ಅಲ್ಲಿ ಹಿಂಗ್ ಬಂದ್ ಹಿಂಗ್ ಹೋದ್ರೆ ಅದ್ರೊಳಗಡೆ ಓಡ್ದ. ಅದ್ರೊಳಗಡೆ ಓಡಿದಾಗ ಅವನು ಏನ್ ಅನ್ಕೊಂಡ್, ಮಾಮೂಲಿ ಜಾಗ ಇದೆ ಅನ್ಕೊಂಡು ಓಡ್ದ ಅನ್ಸುತ್ತೆ. ಅಲ್ಲಿ ಜಾಗ ಇರಲಿಲ್ಲ. ಮತ್ತೆ ರಿಟರ್ನ್ ತಿರ್ಗಕ್ಕಂತ ಬಂದ. ಆಟೋದಲ್ಲಿ ನಾವು ಚೇಸ್ ಮಾಡಿದ್ವಲ್ಲ, ಅವ್ನಿಗೆ ಇಟ್ಕೊಂಡು ಎರಡು ಕೆಪಾಲು ಕೊಟ್ಬಿಟ್ಟು ಮತ್ತೆ ಇವ್ರಿಗೆ ಫೋನ್ ಮಾಡಿದ್ವಿ 112ಗೆ.
ನಮ್ ನೋಡಿ ಓಡ್ ಬಂದು ಇಲ್ಲಿ ಬಿದ್ದ ಸರ್.
ಇವ್ರಿಗೆ ಇವ್ರ ಜೊತೆ ಫೋನಲ್ಲಿ ಮಾತಾಡ್ಕೊಂಡು, ಸರ್ ಅಲ್ಲೇ ಬರ್ತಿದ್ದಾರೆ ನೋಡಿ ನೋಡಿ ಅಂತ ಹೇಳಿ ಇಟ್ಕೊಟ್ವಿ.
ಇಲ್ಲಿ ಸಿಗ್ನಲ್ ಹೊಡೆ ಸಿಗ್ನಲ್ ಇಲ್ಲ. ಫ್ಯಾಮಿಲಿ ಬಂದು ಕೊಡ್ಕೊಂಡಿದ್ವಿ. ಮಕ್ಕಳು ಬಂದು ಬ್ಯಾಗ್ ಕೊಡೋದಾಗ ನಾನು ಕರಿಯಕ್ಕೆ ಹೋದ ಕ್ಷಣದಲ್ಲಿ ಮಕ್ಕಳು ಗಾಬರಿಯಾಗಿ ನಾನು ಬೇರೆ ಥರ ತಿಳ್ಕೊಂಡೆ. ಈ ಇವರಲ್ಲ, ಆ ಹೆಣ್ಮಕ್ಳು ಕರಿಯಕ್ಕೆ ಹೋದಾಗ ಗಾಬರಿ ಪಟ್ಟು ಕುತ್ತಿಗೆ ಕೈ ಹಾಕಿಲ್ಲ. ಏನಾದರೂ ಇದ್ರೆ ಕೇಳ್ಕೊಳ್ಳಿ, ಕುತ್ತಿಗೆ ಕೈ ಹಾಕಿಲ್ಲ. ಆ ಗ್ಯಾಪಲ್ಲಿ ಏನಾದ್ರು
ಆ ಹೆಣ್ಮಗು ನಿಮ್ಗೆ ಪರಿಚಯನ? ಮತ್ತೆ ಯಾಕೆ ಅವ್ರಿಗೆ?
ಸರ್, ಮತ್ತೆ ಏನಂತ ಹೇಳಿದ, ಅವ್ರು ಏನಾಗ್ಬೇಕು ಅಂತ ಕೇಳಿದ್ವಿ. ಅದಕ್ಕೆ ನಮ್ಮ ಅಕ್ಕ ಅಂತ ಹೇಳಿದ್ವಿ. ಆಮೇಲೆ ಅವ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರು. ಅಲ್ಲಿಂದ ಕರ್ಕೊ ಬಂದೆ ಅವ್ರಿಗೆ. ಬನ್ನಿ ಅಕ್ಕ, ನಿಮ್ಗೆ ಅಕ್ಕ ಅಂತ ಹೇಳ್ತಿದ್ದಾನೆ ಅವನು ಅಂತ ಹೇಳ್ಕೊಂಡ್ ಕರ್ಕೊ ಬಂದೆ. ಅವ್ರು ಎರಡು ಕೆಪಾಲು ಕೊಡ್ದೆ, ಅಕ್ಕ ನಂಗೆ ಲೇಟ್ ಆಗ್ತಿದೆ ಅಕ್ಕ, ದಯವಿಟ್ಟು ನಾನು ಯಾವ್ದೋ ಫಂಕ್ಷನ್.
ಯಾವ ಊರು ನಿಮ್ದು?
ಹೇಳಿ ಸರ್.
ಹಾ?
ನಮ್ಮನ್ನ ನೋಡಿ ಫುಲ್ ಓಡ್ತಿದ್ದ ಸರ್, ನಮ್ಮನ್ನ ನೋಡಿ ನೆಗೆದು ಓಡ್ತಿದ್ದ.
ಯಾವ ಊರು?
ನಾವು ಜೀಪ್ ಡೋರ್ ತೆಗೆದು ಒಂದು ಸಲ ಮೇಲೆ ಸರ್ ಹೆಲ್ಮೆಟ್ ಜಾರ್ ಬಿದ್ನಲ್ಲ, ಬೀಳದೆ ನಾನು ಒಂದ್ ಎರಡು
ಸಾಹೇಬ್ರಿಗೆ ಎದ್ಬಿಟ್ಟು ಓಡಕ್ ಹೋದಾಗ ಏಟ್ ತಲೆ ಹೊಡ್ಬಿಡ್ತು ಓಪನ್ ಆಗಿ.
ಎಲ್ಲಿ ಹೊಡ್ಕೊಂಡಪ್ಪ ನೀನ್? ಅಲ್ಲಿ ನೀನೇನಕ್ಕೆ ನಮ್ಮ ನೋಡಿ ಓಡ್ತಿದ್ಯಾ?
ಎದ್ರಿ ಬಿಟ್ಟು ಎಲ್ಲಿ ಹೊಡಿತೀರ ಅಂತ.
ಏನು ಕುಡಿತಾರೆ? ನೀನ್ ಕಳ್ತನ ಮಾಡಿಲ್ಲ ಅಂತ.
ಇಲ್ಲ ಕಣಮ್ಮ, ಆದ್ರೂ
ರೋಡಲ್ಲಿ ಹೋಗೋರೆಲ್ಲ ನಮ್ ನೋಡಿ ಓಡಕ್ಕೆಲ್ಲ.
ಸರ್, ಪೊಲೀಸರು ಮರಿ ಕೊಡ್ತೀವಿ.
ಯಾರನ್ನ ಕಳಿಸ್ಲಿ, ಯಾರು ಕಳಿಸ್ತೀಗ ಹೇಳಿ ಯಾರಿಗೆ.
ಏನ್ ಹೆಸರು?
ಇರಿ ಸರ್, ಇರಿ ಸರ್.
ಗಣಪತಿ.
ಯಾವರು?
ಅಲ್ಲ, ಅವ್ನ ಯಾರೋ ಈ ತರ ಹೆಲ್ಮೆಟ್ ಇದೆ, ಬ್ಯಾಗ್ ಇದೆ, ಓಡಾಡ್ತಾನೆ, ಅಲ್ಲಿ ಯಾರಿಗೋ ಕೈ ಹಾಕದಂತೆ. ಅವರು
ನೋಡಿ ಇಲ್ಲಿ ಕತೆ ಒಂದು. ಯಾವೂರ ನಿಂದು?
ಸ್ವಂತ ಬಿಡ್ಕಣ.
ಸ್ವಂತ ಅವ್ರು ಯಾವೂರ?
ನಗರ.
ಯಾವ ನಗರ? ಯಾವ ನಗರ ಮಾರಾಯ? ಇರು, ಆಯ್ತು. ನನ್ಗೇನು ಅಲ್ಲ, ಓಡ್ತಿದ್ದಾನೆ ಅಲ್ಲಿ ಯಾವ್ದೋ.
ಬಿಡ್ತಾರೆ ಅಂತ ಹೇಳಿ ಭಯ ಕಣ.
ಯಾಕೆ ಹೊಡಿತಾರ ಮರೆ ನಿನಗೆ? ಏನು ಹೊಡಿತಾರೆ?
ಅಣ್ಣ, ಆಯ್ತಾ?
ನಿನ್ಗೆ ಏನು ಹೊಡಿತಾರೆ ಹೇಳಪ್ಪ ವಿಚಾರನ. ಏನು ಹೊಡಿತಾರೆ ಸರ್? ಕಳ್ತನ ಚೈನ್ ಕಿತ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾವ್ರೆ.
ಚೈನ್ ಇದ್ರೆ?
ಓಡ್ತಕ್ಕವ್ನೆ ನಮ್ನೆ. ಏನ್ ನಾವ್ ಹೇಳ್ದು ಓಡ್ಲಿಲ್ಲ ಅಂದ್ರೆ?
ಸಾಹೇಬ್, ನಂತ ಚೈನ್ ಇದ್ರೆ ಒಪ್ಕೊಳ್ಳಿ. ಏನ್ ಸರ್?
ನೀನ್ ಚೈನ್ ಇದೆ ಅಂತ ಹೇಳ್ತಿಲ್ಲಪ್ಪ ನೀನು. ಆಯ್ತು, ಪ್ರಯತ್ನ.
ಯಾವ ಊರು ಗುರುವೆ?
ಗಾಡಿ ನೀರಿದೆ ಸರ್.
ನಾನು ಅಲ್ಲಿ ಗಾಡಿ ಇದೆ.
ಸರ್, ವಿಡಿಯೋ ಮಾಡಬೇಡಿ ಸರ್.